ಶಿರಾ ತಾಲೂಕು ಅರೆಹಳ್ಳಿ ಗ್ರಾಮದ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನ ಅಭಿವೃದ್ಧಿ ಸೇವಾ ಟ್ರಸ್ಟ್ ವತಿಯಿಂದ ಶ್ರೀ ರಂಗನಾಥ ಸ್ವಾಮಿ ನೂತನ ದೇವಾಲಯದ ಉದ್ಘಾಟನೆ ಹಾಗೂ ಕಳಶ ಪ್ರತಿಷ್ಠಾಪನೆ, ಮೈಲಾರಲಿಂಗೇಶ್ವರ ವಿಗ್ರಹಾಕ್ಷರ ಪ್ರತಿಷ್ಠಾಪನೆ ಮತ್ತು ಶ್ರೀ ಈರಪ್ಪ ಸ್ವಾಮಿ ಬೃಂದಾವನ ಹಾಗೂ ಶ್ರೀ ನಾಗದೇವತಾ ಪ್ರತಿಷ್ಠಾನ ಮಹೋತ್ಸವ ಧಾರ್ಮಿಕ ಕಾರ್ಯಕ್ರಮಗಳನ್ನು ಪಟ್ಟನಾಯಕನಹಳ್ಳಿ ಸ್ಫಟಿಕಪುರಿ ಕ್ಷೇತ್ರದ ಪೀಠಾಧ್ಯಕ್ಷರಾದ ಶ್ರೀ ಡಾಕ್ಟರ್ ನಂಜಾವಧೂತ ಮಹಾಸ್ವಾಮೀಜಿಗಳು, ಶ್ರೀ ಕ್ಷೇತ್ರ ಮೈಲಾರ ಮೈಲಾರಲಿಂಗೇಶ್ವರ ಸ್ವಾಮಿ ಸಿಂಹಾಸನಾಧಿಪತಿ ಶ್ರೀ ಗುರು ವೆಂಕಟಪ್ಪಯ್ಯ ಒಡೆಯರ್ ಮಹಾಸ್ವಾಮೀಜಿ ಹಾಗೂ ಶಿರಾ ತಾಲೂಕು ಮುಗನಹಳ್ಳಿ ಕ್ಷೇತ್ರದ ಶ್ರೀ ನಿತ್ಯಾನಂದ ಮಹಾಸ್ವಾಮಿಗಳ ದಿವ್ಯ ಸಾನ್ನಿಧ್ಯದಲ್ಲಿ ಅದ್ದೂರಿಯಾಗಿ ನಡೆಸಲಾಯಿತು. ಧಾರ್ಮಿಕ ಕಾರ್ಯಕ್ರಮಗಳನ್ನು ವೇದ ಬ್ರಹ್ಮ ಶ್ರೀ ಎಚ್ ಶಂಕರ್ ನಾರಾಯಣ ಶರ್ಮಾ ಹಾಗೂ ಅವರ ತಂಡ ನಡೆಸಿಕೊಟ್ಟರು.
ಬಹಳ ದೊಡ್ಡ ಇತಿಹಾಸ ಇರುವಂಥ ರಂಗನಾಥ ಸ್ವಾಮಿ ನಿಮ್ಮ ಊರಿನಲ್ಲಿ ನೆಲೆಸಿರುವಂಥದ್ದೇನೆ ನಮ್ಮೆಲ್ಲರ ಭಾಗ್ಯ. ರಂಗನಾಥ ಸ್ವಾಮಿ ನೆಲೆಸಬೇಕು ಹಾಗೆ ಅಂತ ಹೇಳಿದ್ರು ಕೂಡ ಅದಕ್ಕೊಂದು ಕಾರಣ ಇರಬೇಕಾಗ್ತದೆ. ಹಾಗಾಗಿ ಯಾವುದೋ ಒಂದು ಮಹತ್ತರ ಕಾರಣದಿಂದ ರಂಗನಾಥ ನಿಮ್ಮೂರಿನಲ್ಲಿ ಬಂದು ಅವತರಿಸಿದ್ದಾನೆ.
ಎಲ್ರಿಗೂ ಸಹಿತ ಆಯುಷ್ಯು, ಆರೋಗ್ಯ, ಐಶ್ವರ್ಯ, ಸಕಲ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳಿ ಈ ಸ ಈ ಸನ್ ಸುಸಂದರ್ಭದಲ್ಲಿ ರಂಗನಾಥ ಸ್ವಾಮಿಯನ್ನು ಬೇಡ್ತಾ ನಿಮ್ಮೆಲ್ರಿಗೂ ಒಳ್ಳೆಯದಾಗಲಿ.
ಕೊಂಕಣ ಸುತ್ತಿ ಮೈಲಾರಕ್ಕೆ ಬರಬೇಕಾಗಿತ್ತು. ಆ ಕಾರಣದಿಂದ ನಿಮ್ಮ ಪೂರ್ವಜರಿಗೆ ಯಾರಿಗೂ ಮೈಲಾರಕ್ಕೆ ಬರಕ್ ಆಗ್ತಿರ್ಲಿಲ್ಲ. ಹಾಗಾಗಿನ ಮೈಲಾರದ ಕಪಿಲಮುನಿ ಗುರುಪೀಠದ ಗುರುಗಳು ಈ ಒಂದು ಮೈಲಾರ ಲಿಂಗೇಶ್ವರನ್ನ ಎಲ್ಲಾ ಸಮುದಾಯದವರಿಗೆ, ಎಲ್ಲಾ ಸದ್ಭಕ್ತರಿಗೂ ಕೂಡ ನಿಮ್ಮ ನಿಮ್ಮ ಊರಿನಲ್ಲೇ ಈ ದೇವರನ್ನ ಮಾಡ್ಕೊಂಡ್ರಿ, ನೀವೇ ಪೂಜಾರಿಗಳಾಗ್ರಿ, ನೀವೇ ಯಜಮಾನರಾಗ್ರಿ, ನೀವೇ ಎಲ್ಲ ಪೂಜೆ ಪುನಸ್ಕಾರಗಳನ್ನ ಮಾಡ್ಕೊಂಡು ನಿಮ್ಮ ಮನೆಯ ದೇವರಾಗಿ ಆರಾಧನೆ ಮಾಡಿ ಅಂತ ಹೇಳಿ.
ಎಲ್ಲ ಉಪ್ಪು ತಿಂದು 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 ಹೋಗ್ಬಿಟ್ಟಿದೆ ದೇವಸ್ಥಾನ. ದೊಡ್ಡ ದೇವಸ್ಥಾನ. ಯಾರಾದರೂ ನಂಬಲೇಬೇಕಾದದ ಇತಿಹಾಸ ಇರೋದನ್ನು. ಹಂಗೆ ನಮ್ಮ ದೇಶಕ್ಕೆ ಏನೈತೆ ಎಲ್ಲ ಐತೆ. ಈಗ ಈ ಜಾತಿ ಜಾತಿ ಅಂತ ಹುಟ್ಟಾಕಿ ಎಲ್ಲ ಹಾಳು ಮಾಡಿದ್ದಾರೆ.
ಕಾಲ
ಕಾಲಮ್ಮ ಎತ್ತಬಾರ್ದು. ಗರ್ಡರ್ಸ್ ಮೇಲೆ ಕೂರಿಸಿ ಮಾಡಿದ್ರೆ, ಇವತ್ತು ನಾವು ಸಿದ್ಧಗಂಗೆ ಸಿದ್ಧಗಂಗೆಲ್ಲ ಮಾಡಿದ್ರಪ್ಪ, ಆ ಥರದ್ದು ಮಾಡಿದ್ರೆ ಏನು ತೊಂದರೆ ಇರಲ್ಲ, ಬಹಳ ಸುಲಭ ಆಗುತ್ತೆ. ಸುಮ್ಮನೆ ಗೋಡೆ ಕಟ್ಟಿ ದುಡ್ಡು ವೇಸ್ಟ್ ಮಾಡ್ತೀರ ಅಷ್ಟೇ, ಅದೇನು ಮಾಡೋದೇ ಬೇಕಾಗಿಲ್ಲ. ಮದುವೆಯನ್ನು ಒಂದೇ ಎರಡು ದಿವಸದ ಕೆಲಸ, ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೆರಳನ್ನ ನೀರಿಗೆ.
ಶಿರಾ ತಾಲೂಕು ಅರಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾದಂಥ ರಂಗನಾಥ ಸ್ವಾಮಿ ದೇವಸ್ಥಾನ ಇವತ್ತು ಏನು ಉದ್ಘಾಟನೆ ಆಗಿದೆ. ಈ ದೇವಸ್ಥಾನಕ್ಕೆ ಸುಮಾರು ಅಂದರೂ ಮುನ್ನೂರಿಂದ ನಾನ್ನೂರು ವರ್ಷಗಳ ಇತಿಹಾಸ ಇದೆ. ಇವತ್ತು ಈ ದೇವಸ್ಥಾನ ಹೇಗೆ ಬಂತು ಅಂದರೆ, ಶಿರಾ ಈಗ ಶಾಸನ ಇದೆ, ಇಲ್ಲಿ ಶಾಸನವನ್ನು ಬರೆದಿದ್ದಾರೆ. ಶಿರಾ ಕಟ್ಟಬೇಕಾದ್ರೆ ಕೋಟೆ, ರಂಗಪ್ಪ ನಾಯಕ ಕೋಟೆ ಕಟ್ಟಬೇಕಾದ್ರೆ ಮೊದಲು ಇಲ್ಲಿ ಇದು ಬಂಡೆ ಅಂದರೆ ಗುಡ್ಡ, ಆ ಬಂಡೆ ಮೇಲೆ ಬಂದು ಇಲ್ಲಿ ಮೊದಲಿಗೆ ರಂಗನಾಥ ಸ್ವಾಮಿನ ಸ್ಥಾಪನೆ ಮಾಡಿ ಇಲ್ಲಿಂದನೇ ಶಿರಾ ಕೋಟೆ ಕಟ್ಟೋದಕ್ಕೆ ಶುರು ಮಾಡಿದ್ರು ಅಂತ ಇತಿಹಾಸ ಹೇಳ್ತಾರೆ, ಹಿರಿಯರು ಹೇಳ್ತಾರೆ. ಹಾಗಾಗಿ ಇವತ್ತು ಸುಮಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ದೇವಸ್ಥಾನ ಇವತ್ತೇನು ಜೀರ್ಣೋದ್ಧಾರ ಆಗಿ ಇವತ್ತು ಉದ್ಘಾಟನೆ ಆಗಿದೆ. ಈ ಉದ್ಘಾಟನೆಗೆ ಆಗ ಆಗಮಿಸ್ತಕ್ಕಂಥ ಎಲ್ಲ ಸದ್ಭಕ್ತರಿಗೂ ವಂದನೆಗಳು ಹೇಳ್ತಾ.
ಒಂದು ಎಲ್ಲರಿಗೂ ಭಕ್ತಿಭಾವ ತುಂಬ ಅಂತ ದೇವಸ್ಥಾನ. ಇವತ್ತು ಅದನ್ನು ಪುನರ್ ಪ್ರತಿಷ್ಠಾಪನೆ ಮಾಡಿ ಇವತ್ತು ನಮ್ಮ ಗ್ರಾಮಸ್ಥರು ಮತ್ತು ಎಲ್ಲ ಭಕ್ತಾದಿಗಳು ಇವತ್ತು ರಂಗನಾಥ ಸ್ವಾಮಿ ಒಂದು ದೈವ ಕೃಪೆಗೆ ತುಂಬ ಸಹಾಯ ಒಂದು ಇದಕ್ಕೆ ಭಾಳಷ್ಟು ಶ್ರಮಿಸಿದ್ದಾರೆ. ಅವ್ರಿಗೆಲ್ಲನೂ ರಂಗನಾಥ ಸ್ವಾಮಿ ಒಳ್ಳೆ ಆಶೀರ್ವಾದ ಮತ್ತು ಒಳ್ಳೆ ಮುಂದಿನ ಜೀವನ ಅವ್ರು ಚೆನ್ನಾಗಿರಲಿ ಅಂತ ಆಶಿಸ್ತಾ.
ದೇವಸ್ಥಾನವನ್ನು ಇವತ್ತು ನೂತನವಾಗಿ ಕಟ್ಟಡವನ್ನು ಕಟ್ಟಿ ಪ್ರತಿಷ್ಠಾಪನೆಯನ್ನು ಇವತ್ತು ಗ್ರಾಮದ ಎಲ್ಲ ಮುಖಂಡರುಗಳು, ಗ್ರಾಮಸ್ಥರುಗಳು ಸೇರಿ ಇವತ್ತು ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದಾರೆ. ಭಾಳಷ್ಟು ಹಳೆಯ ಐತಿಹಾಸಿಕ ಹಿನ್ನೆಲೆ ಇರತಕ್ಕಂಥ ಈ ಒಂದು ದೇವಸ್ಥಾನವನ್ನು ಪುನರ್ಜೀವನಗೊಳಿಸೋದ್ರ ಜೊತೆಗೆ ಭಾಳ ಸುಂದರವಾಗಿ ವಿಶೇಷವಾಗಿ ಎಲ್ಲ ಕಲ್ಲಿನ ಕೆತ್ತನೆಗಳಿಂದ ಈ ಕಟ್ಟಡವನ್ನು ಇವತ್ತು ಪೂರ್ಣಗೊಳಿಸಿ ವಿಶೇಷವಾಗಿ ಇವತ್ತು ಅದರ ಪ್ರತಿಷ್ಠಾಪನೆಯನ್ನು ಎಲ್ಲ ಗ್ರಾಮಸ್ಥರು ಇವತ್ತು ಒಗ್ಗಟ್ಟಿನ ರೂಪದಲ್ಲಿ ಕಾರ್ಯಕ್ರಮವನ್ನು ನೆರಪ ನೆರವೇರಿಸಿದ್ದಾರೆ. ಇಲ್ಲಿ ಇದು ಕೂಡ ಒಂದು ನಮ್ಮ ಅರಳಿ ಗ್ರಾಮ ಅಂದರೆ ಊರು ಚಿಕ್ಕದಾದರೂ ಕೂಡ ಇವತ್ತು ಊರಿನಲ್ಲಿ ಭಾಳಷ್ಟು ಗ್ರಾಮಸ್ಥರು ಐಕ್ಯಮತ್ಯದಿಂದ ದೇವಾಲಯಗಳ ಬಗ್ಗೆ, ಧಾರ್ಮಿಕ ವಿಚಾರದ ಬಗ್ಗೆ, ಇಲ್ಲಿನ ಗ್ರಾಮದ ಅಭಿವೃದ್ಧಿ ಬಗ್ಗೆ ಎಲ್ಲರೂ ಕೂಡ ಬಹಳಷ್ಟು ಒಗ್ಗಟ್ಟಾಗಿ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನು ಇವತ್ತು ಮಾಡ್ತಾ ಬಂದಿದ್ದಾರೆ.
ಬೆಳೆಸೋದಕ್ಕೆ ಸಾಕಷ್ಟು ಸಹಾಯ ಮಾಡ್ಕೊಂಡು ಇದನ್ನು ಮಾಡ್ಕೊಂಡು ಬಂದು ಇವತ್ತು ಇಲ್ಲೊಂದು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ನಡೆಸೋದಕ್ಕೆ ಅವ್ರ ಮೊಮ್ಮಕ್ಕಳುಗಳಾದಂಥ ರಾಘು ಅವರು, ಆಮೇಲೆ ನಮ್ಮ ರಮೇಶ್ ಅಣ್ಣ ಅವರು ಎಲ್ಲ ಸೇರ್ಕೊಂಡು ಇವತ್ತೊಂದು ಒಳ್ಳೆಯ ಕಾರ್ಯಕ್ರಮ ಮಾಡಿದ್ದಾರೆ. ಎಲ್ಲ ನಮ್ಮ ಜನಾಂಗದವರು ಇಂಥ ಒಂದು ಕಾರ್ಯಕ್ರಮ ಮಾಡೋದು ಇತ್ತೀಚೆಗೆ ಹೆಚ್ಚಿಗೆ ಆಗ್ಬಿಟ್ಟೈತೆ. ಪ್ರತಿಯೊಂದು ಊರಲ್ಲೂ ಹಳೆ ದೇವಸ್ಥಾನಗಳನ್ನು ಜೀರ್ಣೋದ್ಧಾರ ಮಾಡಿ ಆ, ಮತ್ತೆ ನವೀಕರಣಗೊಳಿಸಿ ಊರಲ್ಲಿ ಒಂದು ಶಾಂತಿ ಶಿಸ್ತು ನೆಲೆಸ್ಲಿ ಅಂತಕ್ಕಂಥದ್ದು. ಹಿಂದೆಲ್ಲ ಬರೀ ಸಣ್ಣ ಊರಾಗೆ ಸಣ್ಣ ಸಣ್ಣವೇ ಎಲ್ಲ ಗಲಾಟೆಗಳು ಮಾಡ್ಕೊಂಡು ಬರೀ ಇದೇ ಒಂದು ಪ್ರಾಬ್ಲಮ್ ಇತ್ತು. ಈಗೆಲ್ಲ ಮರೆತುಬಿಟ್ಟು ಒಳ್ಳೆ ಕೆಲಸ ಮಾಡೋಕ್ಕೆ ಶುರುವಾಗಿದ್ದಾರೆ. ಇಡೀ ತಾಲ್ಲೂಕು ಸಮೃದ್ಧಿ ಆಗಲಿ, ಎಲ್ಲ ಕಡೆಯಲ್ಲೂ ಈ ಥರನೇ ಒಂದು ಕಾರ್ಯಕ್ರಮ ನಡೀಲಿ ಅಂತಕ್ಕಂಥ ಮಾತನ್ನು ನಾನಾದರೂ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ಇವತ್ತು ಶಿರಾ ತಾಲೂಕು ಅರಳಿ ಗ್ರಾಮದಲ್ಲಿ
ದರ್ಶನ ಮಾಡಿದವ್ರು ಬರ್ರಿ ಈ ಕಡೆಗೆ.
ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದ ಪುನಃ ಪ್ರತಿಷ್ಠಾಪನೆಯಲ್ಲಿ ಎಲ್ಲ ದೇವಸ್ಥಾನ ಸೊಂಬ ಅಣ್ಣ ತಮ್ಮಂದಿರು ಸೇರಿ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡಿ ಇವತ್ತಿನ ದಿವಸ ಎಲ್ಲೋ ಒಂದು ಕಡೆ ಕಂಪ್ಯೂಟರ್ ಯುಗದಲ್ಲಿ ನಮ್ಮ ಸನಾತನ ಧರ್ಮನ ಮರ್ಮಾಚಂದ ಸಂದರ್ಭದಲ್ಲಿ ಇವತ್ತಿನ ನಮ್ಮ ಎಲ್ಲ ಹಿಂದೂ ಬಾಂಧವರು ಎಲ್ಲೆಲ್ಲಿ ನಮ್ಮ ದೇವಸ್ಥಾನಗಳಿದ್ದೋ ಆ ದೇವಸ್ಥಾನ ಹುಡುಕಿ ಇವತ್ತು ಆ ದೇವಸ್ಥಾನ ಪುನಃ ಪ್ರತಿಷ್ಠಾಪನೆ ಮಾಡಿ ಆ ದ- ಪುನಃ ಪ್ರತಿಷ್ಠಾಪನೆ ಮಾಡಿ ಪುನಃ ಜೀವ ತುಂಬಿ ದೇವಸ್ಥಾನಕ್ಕೆ ಒಂದು ಹಬ್ಬದ ವಾತಾವರಣ ಸೃಷ್ಟಿ ಮಾಡ್ತಾ ಇದ್ದಾರೆ.
ಮಿಕ್ಕವ್ರಿಗೆ ದಾರ ಮಾಡ್ಕೊಡಿ. ನಿಧಾನವಾಗಿ ದರ್ಶನ ಮಾಡ್ಕೊಳ್ರಿ.
ಅದಕ್ಕೆ ನಾನೊಬ್ಬ ಹಿಂದೂ ಆಗಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊಂತ ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಕಾರ್ಯಕ್ರಮಕ್ಕೆ ಕರ್ನಾಟಕ ಸರ್ಕಾರದ ದೆಹಲಿಯ ವಿಶೇಷ ಪ್ರತಿನಿಧಿ ಹಾಗೂ ಶಾಸಕ ಟಿಬಿ ಜಯಚಂದ್ರ, ವಿಧಾನ ಪರಿಷತ್ ಶಾಸಕರಾದ ಚಿದಾನಂದ ಎಂ ಗೌಡ, ಜೆಡಿಎಸ್ ಮುಖಂಡ ಆರ್ ಉಗ್ರೇಶ್, ತುಮಕೂರು ಹಾಲು ಒಕ್ಕೂಟದ ನಿರ್ದೇಶಕರಾದ ಎಸ್ಆರ್ ಗೌಡ, ಬಿಜೆಪಿ ಮುಖಂಡರಾದ ಬಿಕೆ ಮಂಜುನಾಥ್, ಯುವ ಕಾಂಗ್ರೆಸ್ ನಗರ ಅಧ್ಯಕ್ಷರಾದ ಅಂಜನ್ ಕುಮಾರ್ ಹಾಗೂ ಗ್ರಾಮಾಂತರ ಯುವ ಕಾಂಗ್ರೆಸ್ ಮುಖಂಡರಾದ ಹೇಮಂತ್ ಗೌಡ, ರಾಘವೇಂದ್ರ, ನಗರಸಭೆ ಸದಸ್ಯೆ ಉಮಾ ವಿಜಯರಾಜ್, ಆರ್ ರಾಮು, ಎಸ್ಎಲ್ ರಂಗನಾಥ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಅರೆಹಳ್ಳಿ ರಮೇಶ್, ಪ್ರಧಾನ ನಾಗರಾಜ್, ಶಶಿಧರ್ ಗೌಡ, ಡಾಕ್ಟರ್ ವಿನಯ್ ಹಾಗೂ ಗ್ರಾಮಸ್ಥರು ಉಪಸ್ಥಿತರಿದ್ದರು.